ಏನಂತ ಹೇಳಿ ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಒಂದು ಸಭೆ ಈ ಸಭೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದಕ್ಕೆ ನಾಗಪತಿ ಹೆಗ್ಡೆಯವರು ಕೇವಲ ಒಂದು ಕಾರಣೀಭೂತರಷ್ಟೇ. ಆದರೆ ಇಲ್ಲಿ ಯಾರ್ಯಾರು ಸೇರಿದ್ದೇವೆ, ಪ್ರಸ್ತುತ ಕಾಲಘಟ್ಟದಲ್ಲಿ ನಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ. ಇದರಿಂದ ಆದಿಶಂಕರಿಗೆ ಏನೂ ಆಗಬೇಕಾಗಿಲ್ಲ. ನನಗೆ ತಿಳಿಮಟ್ಟಿಗೆ ಬಹುಶಃ ನಾಗಪತಿ ಹೆಗ್ಡೆಯವರು ಕೂಡ ವೈಯಕ್ತಿಕವಾಗಿ ಏನೂ ಆಗಬೇಕಾಗಿಲ್ಲ. ಆದರೆ ನಾವು ನಾವಾಗಿ ಉಳ್ಕೋಬೇಕಾದ್ರೆ, ನಾನು ಬಹಳ ಜವಾಬ್ದಾರಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ, ನಾವು ನಾವಾಗಿ ಉಳ್ಕೊಳ್ಬೇಕಾದ್ರೆ ಇವತ್ತು ಆದಿಶಂಕರ್ ನಮ್ಗೆ ಅಗತ್ಯ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆಂದಿಗಿಂತ ಅತ್ಯಂತ ಹೆಚ್ಚು ಸಂಕಷ್ಟದಲ್ಲಿ ಇವತ್ತು ಭಾರತ ಇದೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳಿ. ಹಿಂದೆಂದಿಗಿಂತ ಅತ್ಯಂತ ಹೆಚ್ಚು ಭಾರತ ಇವತ್ತು ಸಂಕಷ್ಟದಲ್ಲಿದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ಜಾಗೃತಿ ನಮ್ಮಲ್ಲಿಲ್ಲದೆ ಹೋದ್ರೆ, ಎಲ್ಲೋ ಒಂದು ಹಂತದಲ್ಲಿ ಮೈ ಮರೆತಿದ್ದೆ ಆದ್ರೆ ಮುಂದಿನ ಪೀಳಿಗೆ ಯಾವುದೇ ಕಾರಣ ಕೂಡ ನಮ್ಮನ್ನು ಕ್ಷಮಿಸೋದಿಲ್ಲ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಶಂಕರಾಚಾರ್ಯರ ಬಗ್ಗೆ ಯಾಕೆ ಬರದೆ, ಹೇಗೆ ಬರದೆ ಅನ್ನೋದನ್ನ ಹೇಳ್ತೀನಿ. ಏನನ್ನು ಬರದೆ ಅನ್ನೋದನ್ನ ಶೆಲ್ವಪಿಳ್ಳೆ ಅಯ್ಯಂಗಾರ್ ಹೇಳ್ತಾರೆ. ತಮಗೆ ಗೊತ್ತಿರೋ ಹಾಗೆ ಶಂಕರಾಚಾರ್ಯರ ಬಗ್ಗೆ ಸಾಕಷ್ಟು ಕೃತಿಗಳಿವೆ. ಭಾರತೀಯ ಎಲ್ಲ ಭಾಷೆಗಳು ಇದೆ, ಇಂಗ್ಲಿಷು ಸೇರಿದಂತೆ. ನಾನು ಯಾಕೆ ಪುನಃ ಬರಿಬೇಕಾಯಿತು, ಯಾಕೆ ಬರದೆ ಅನ್ನೋ ಪ್ರಶ್ನೆ ಬಂತು. ಸುಮಾರು ಒಂದು ವರ್ಷದ ಹಿಂದೆ, ಮೇ ಬಿ ಹೋದ ವರ್ಷ ಮಾರ್ಚ್ ಏಪ್ರಿಲ್ನಲ್ಲಿ ರಾಮಕೃಷ್ಣ ಆಶ್ರಮಕ್ಕೆ ಆಗಾಗ ಭೇಟಿ ಕೊಡ್ತಾ ಇರ್ತೀನಿ. ಶಂಕರಾಚಾರ್ಯ ಬಗ್ಗೆ ಒಂದು ಪುಸ್ತಕವನ್ನು ತೆಗೆದುಕೊಂಡೆ, ಓದ್ದೆ, ಏನು ಅರ್ಥ ಆಗಿಲ್ಲ ಅಂತ. ಆನಂತರ ನಮ್ಮ ಕೆಲವು ವಿದ್ವಾಂಸ ಜೊತೆಗೆ, ಸ್ನೇಹಿತರ ಜೊತೆಗೆ ಕೇಳಿದೆ, ಏನ್ ಸರ್ ಇದು ಅಂತ. ನಾಲ್ಕು ಶಂಕರಾಚಾರ್ಯರು ಯಾವ ಪುಸ್ತಕ ನಮ್ಗೆ ಅರ್ಥ ಆಗಲ್ಲ, ಸಿದ್ಧಾಂತನೇ ಅರ್ಥ ಆಗಲ್ಲ.
ಹಾಗಾದ್ರೆ ಅದರ ಸತ್ವ ಇಲ್ವೇ? ಸತ್ವ ಇಲ್ಲದೆ ಇದ್ರೆ 1200 ವರ್ಷಗಳವರೆಗೆ ಇವತ್ತು ಕೂಡ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನ ಭಾರತೀಯರು ಅದನ್ನ ಫಾಲೋ ಮಾಡ್ತಾರೆ. ಅದು ಸತ್ವ ಇದೆ, ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಏನು ಅಂತ ಒಂದು ಪ್ರಶ್ನೆ ಬಂತು. ಆಗ ಒಂದು ಚಿಂತನೆಯನ್ನ ನಾನು ಕೆಲವು ಅತ್ಯಂತ ಆತ್ಮೀಯ ಸ್ನೇಹಿತರಲ್ಲಿ ಬಿಟ್ಟೆ. ಏನು ಅಂತ, ಒಂದು ಬಹಳ ಜನ ವಿದ್ವಾಂಸರು ವಿದ್ವಾಂಸರಿಗೋಸ್ಕರನೇ ಬರೆದ ಪುಸ್ತಕಗಳಿವೆ ಈಗೆಲ್ಲ. ಶ್ರೀಸಾಮಾನ್ಯರಿಗೋಸ್ಕರ ಯಾಕೆ ನಾವು ಪುಸ್ತಕಗಳನ್ನು ಬರೀಬಾರ್ದು ಅಂತ ಒಂದು ಚಿಂತನೆ ಬಂತು. ಅದನ್ನ ನಾನು ಕೆಲವು ಜನ ಸ್ನೇಹಿತರ ಜೊತೆ ಚರ್ಚೆ ಮಾಡಿದಾಗ, ನಾಗಪತಿಯವರೇ, ಇದು ಬಹಳ ಒಳ್ಳೆ ಕೆಲಸ, ನೀವು ಈ ಕೆಲಸ ಮಾಡಿ ಅಂತ ಹೇಳಿದ್ರು. ಮಾಡ್ತೀನಿ ಅಂತ ಹೇಳಿ ಶುರು ಮಾಡಿಬಿಟ್ಟೆ. ಸುಮಾರು ಒಂದು 18-20 ಪುಸ್ತಕಗಳನ್ನ ಬೇರೆ ಬೇರೆ ಶಂಕರ ದಿಗ್ವಿಜಯ ಎಲ್ಲ ತೆಗೆದುಕೊಂಡೆ, ಓದಿದೆ. ವಿಶೇಷವಾಗಿ ಅವರ ಅದ್ವೈತ ಸಿದ್ಧಾಂತ ಏನಿದೆ, ಅದು ಬ್ರಹ್ಮಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನಾಪರ ಅಂತ ಹೇಳ್ತಾರಲ್ಲ, ಅದು ಏನು ತಲೆ ಹೋಗಿಲ್ಲ. ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಕೊಡ ಕೌಚಿ ನೀರು ಇದ್ದಂಗೆ ಅಂತ. ಹಾಗೆ ಆಯಿತು. ಬಟ್ ನಂದು ಒಂದು ನೇಚರ್ ಇದೆ, ಯಾವ್ದಾದ್ರು ಕೆಲಸ ತೆಗೆದುಕೊಂಡ್ರೆ ಕರೆಕ್ಟ್ ಬಿಡೋದಿಲ್ಲ, ಅದು ಏನೇ ಆಗಲಿ ಅದು ಪ್ರಯತ್ನ ಮಾಡ್ತೀನಿ. ಹಾಗಾಗಿ ನನಗೆ ಸಂಸ್ಕೃತದ ಜ್ಞಾನ ಇಲ್ಲ, ನಾನು ಅಧ್ಯಯನ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಇದೆ ಬಟ್ ಅಧ್ಯಯನ ಮಾಡಿಲ್ಲ. ಬಹುತೇಕ ಶಂಕರಾಚಾರ್ಯರ ಬಗ್ಗೆ ಕನ್ನಡದಲ್ಲೂ ಇದೆ, ಇಂಗ್ಲಿಷಲ್ಲೂ ಇದೆ, ಬಟ್ ಮೂಲ ಸಂಸ್ಕೃತ. ಪ್ರಥಮವಾಗಿ ಇರ್ತಕ್ಕಂಥ ಗ್ರಂಥ ವಿದ್ಯಾರಣ್ಯರು 14ನೇ ಶತಮಾನದಲ್ಲಿ ಶ್ರೀಮದ್ ಶಂಕರ ವಿಜಯ ಅಂತ ಬರೆದಿರೋದು ಇದೆ. ಈ ಎರಡು ವಾಲ್ಯೂಮ್ನಲ್ಲಿದೆ. ಅದನ್ನ 1896ರಲ್ಲಿ ಶೃಂಗೇರಿ ಶಂಕರ ಮಠದವರು, ಹಿಂದಿನ ಸ್ವಾಮಿಗಳು, ವಿದ್ವಾನ್ ರಂಗನಾಥ ಶರ್ಮರ ಹತ್ರ ಹೇಳಿ ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿಸಿದ್ದಾರೆ.
ಆದಿಶಂಕರಾಚಾರ್ಯರ ಜೀವನ ದರ್ಶನ ಸಿದ್ಧಾಂತದ ಒಂದು ಜನಸಾಮಾನ್ಯರಿಗೆ ಅದು ಅರ್ಥಪೂರ್ಣವಾಗಿ ಸಂಕ್ಷಿಪ್ತವಾಗಿ ತಿಳಿಸಿಕೊಡುವ ಪರಿಚಯಿಸುವಂತಹ ಒಂದು ಕೃತಿಯನ್ನು ಡಾ. ಕೆ.ಎಸ್. ನಾಗಪತಿ ಹೆಗ್ಡೆಯವರು ಬರೆದಿದ್ದಾರೆ. ಅದರ ಈ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತುಂಬಾ ಸಂತೋಷ ಆಗ್ತಾ ಇದೆ. ಅದು ಕೂಡ ಈ ಒಂದು ಪವಿತ್ರವಾಗಿರ್ತಕ್ಕಂಥ ಶಂಕರ ಮಠದಲ್ಲಿಯೇ ಕೂಡ ಈ ಶಂಕರಾಚಾರ್ಯರ ಕೃತಿ ಲೋಕಾರ್ಪಣೆಗೊಳ್ಳುವುದು ಅತ್ಯಂತ ಔಚಿತ್ಯಪೂರ್ಣ. ಭಾರತ ಸನಾತನ ಸಂಸ್ಕೃತಿ ಎಂಬುದು ಒಂದು ಅನೇಕ ಮಹಾಪುರುಷರ ಅನೇಕ ತತ್ವ ಸಿದ್ಧಾಂತಗಳ ಒಂದು ಮಹಾಸಾಗರ. ಅದರಲ್ಲಿ ಆದಿಶಂಕರಾಚಾರ್ಯರ ಒಂದು ಪಾತ್ರ ಅವರು ಅವರಿಗಿಂತ ಹಿಂದಿನ ಎಲ್ಲ ಶಾಸ್ತ್ರಗಳನ್ನು, ಅಂದ್ರೆ ಮುಖ್ಯವಾಗಿರ್ತಕ್ಕಂತಹ ಉಪನಿಷತ್ತು, ಭಗವದ್ಗೀತೆ, ಬ್ರಹ್ಮಸೂತ್ರ, ಈ ಮೂರನ್ನು ಕೂಡ ಚೆನ್ನಾಗಿ ಅರ್ಥೈಸಿ, ಅದನ್ನು ಅರ್ಜಿಸಿ, ಅದರ ಮೇಲೆ ಭಾಷ್ಯ ಬರೆದು ಭಾರತೀಯ ಸನಾತನ ಸಂಸ್ಕೃತಿಯ ತತ್ವಗಳಲ್ಲಿ ಭಗವಂತನೇ ಆತ್ಯಂತಿಕವಾಗಿರ್ತಕ್ಕಂತಹ ಪರಮ ಸತ್ಯ, ಅದನ್ನು ನಾವು ಸಾಕ್ಷಾತ್ಕಾರ ಮಾಡೋದು, ಅದರ ಬಗ್ಗೆ ತಿಳಿಯುವುದು ಅದು ಮುಖ್ಯ ಅಂತ ಹೇಳಿಬಿಟ್ಟು.
ಈ ಆದಿಶಂಕರಾಚಾರ್ಯರ ಜೀವನ ದರ್ಶನವನ್ನು ಬರೆಯುವುದು ನಿಜವಾಗಿಯೂ ಒಂದು ಸಾಹಸವೇ ಸರಿ. ಕಾಳಿದಾಸ ರಘುವಂಶದ ಬಗ್ಗೆ ಒಂದು ಪುಸ್ತಕವನ್ನು ಬರೆಯುವಾಗ, ಚರಿತ್ರೆಯನ್ನು ಬರೆಯುವಾಗ ಒಂದು ಮಾತು ಹೇಳ್ತಾರೆ. ಕ್ವಸೂರ್ಯ ಪ್ರಭೋ ವಂಶಃ ಕ್ವಚಾಲ್ಪ ವಿಷಯಾಮಪಿ ತಿತೀರ್ಷು ದುಸ್ತರಂ ಮೋಹಾತ್ ಉಡುಪೇ ನಾಸ್ತಿ ಸಾಧನ ಅಂತ ಹೇಳ್ತಾರೆ ಕಾಳಿದಾಸ. ಇಲ್ಲ, ರಘುವಂಶ ಅನ್ನೋದು ಎಷ್ಟು ದೊಡ್ಡದು, ಅಲ್ಲಿ ಎಂತೆಂತ ಮಹಾರಾಜರು ಆಳ್ಬಿಟ್ರು, ಅವರ ಚರಿತ್ರೆಯನ್ನು ಬರೆಯೋದಕ್ಕೆ ನಾನು ಪ್ರಯತ್ನ ಪಟ್ರೆ ಸಮುದ್ರವನ್ನ ತೆಪ್ಪದಲ್ಲಿ ದಾಟದಂಗೆ, ಸಮುದ್ರವನ್ನ ತೆಪ್ಪದಲ್ಲಿ ದಾಟೋದಕ್ಕಾಗತ್ತೆಯೇ? ಹಾಗೆ ಆ ಇಡೀ ರಘುವಂಶದ ಚರಿತ್ರೆಯನ್ನ ನನ್ನ ಕೈಲಿ ಬರೆಯಕ್ಕಾಗುತ್ತೆ, ಆದ್ರೂ ಪ್ರಯತ್ನ ಪಟ್ಟಿದ್ದೀನಿ. ಹಾಗೆ ನಮ್ಮ ಸ್ವಾಮಿಯವರು ಮಾತಾಡ್ತಾ ವಿವೇಕಾನಂದರು, ಶಂಕರಾಚಾರ್ಯರು, ರಾಮಕೃಷ್ಣ ಪರಮಹಂಸರು, ರಾಮಾನುಜರು, ಮಧ್ವಾಚಾರ್ಯರೆಲ್ಲ ಹಿಮಾಲಯ ಪರ್ವತದಷ್ಟು ದೊಡ್ಡದವರನ್ನ ನಾವು ಹಿಡಿ ಮಾತ್ರದಲ್ಲಿ ನೋಡ್ಬಿಡ್ತೀವಿ ಅನ್ನೋ ಸಾಹಸ ಸಾಧ್ಯವಿಲ್ಲ. ಆದ್ರೂ ಕೂಡ ಈ ಪುಸ್ತಕದಲ್ಲಿ ಹೇಳುವಾಗಲೇ ಮೊದಲೇ ಹೇಳ್ಕೊಂಡಿದ್ದಾರೆ ನಾಗಪತಿ ಹೆಗಡೆ. ಏನ್ ಹೇಳ್ತಾರೆ? ನಾನು ವಿದ್ವಜ್ಜನರಿಗೋಸ್ಕರ ಇದನ್ನ ಬರೀತಿಲ್ಲ, ವಿದ್ವಾಂಸರಿಗಾಗಿ ನಾನು ಇದನ್ನ ಬರೀತಾ ಇಲ್ಲ. ಅವರಿಗೆ ಮೂಲದಲ್ಲೇ ಸಂಸ್ಕೃತ ಇದೆ, ಅವರು ವಿದ್ವಾಂಸರು ಓದ್ಕೋತಾರೆ. ಆದ್ರೆ ನಾನು ಇದರಲ್ಲಿರುವಂತಹ ಆದಿಶಂಕರರ ವಿಚಾರಗಳನ್ನ
ಶಂಕರಾಚಾರ್ಯರ ಬಗ್ಗೆ ವಸ್ತುತಃ ಐತಿಹಾಸಿಕವಾಗಿ ನಮಗೇನೂ ಗೊತ್ತಿಲ್ಲ. ಅವರು ಎಲ್ಲಿ ಹುಟ್ಟಿದ್ರು, ಯಾವ ವರ್ಷದಲ್ಲಿ ಹುಟ್ಟಿದ್ರು, ಎಲ್ಲೆಲ್ಲಿ ಓಡಾಡಿದರು ಎಂಬುದರ ಬಗೆಗೆ ಅವರ ಗ್ರಂಥಗಳಲ್ಲಿ ಒಂದು ಮಾತು ಇಲ್ಲ. ಅವರು ತಮ್ಮ ಬಗ್ಗೆ ಹೇಳ್ಕೊಂಡಿರೋದು ಒಂದೇ ಒಂದು ಮಾತಿದೆ.
ಗೋವಿಂದ ಭಗವತ್ ಪೂಜ್ಯಪಾದ ಶಿಷ್ಯಸ್ಯ. ಅದೇ ನನ್ನ ಗುರುಗಳು ಗೋವಿಂದ ಭಗವತ್ ಪೂಜ್ಯಪಾದರು ಅಂತ ಅದೊಂದು ಮಾತ್ರ ಹೇಳಿದ್ದಾರೆ. ಅದು ಬಿಟ್ಟು ತಮ್ಮ ಬಗೆಗೆ ಒಂದು ಮಾತನ್ನು ಅವರ ನೂರಾರು ಗ್ರಂಥಗಳಲ್ಲಿ ಎಲ್ಲಿ ಒಂದು ಕಡೆ ಕೂಡ ಹೇಳಿಲ್ಲ. ಎಲ್ಲವೂ ನಮಗೆ ಗೊತ್ತಾಗೋದು ಹೇಗೆ? ಶಂಕರ ವಿಜಯ ಎಂಬುವಂತ ಗ್ರಂಥಗಳಿವೆ, ಅವರ ಅನುಯಾಯಿಗಳು ಬರೆದಿದ್ದು. ನೋಡಿ, ಎಂಥ ವಿಚಿತ್ರವಾದ ಆಶ್ಚರ್ಯ. ಶಂಕರ ವಿಜಯದ ಬಿಡುಗಡೆಗೆ ವಿಜಯ ಶಂಕರ್ ಬಂದಿದ್ದಾರೆ. ಇದರಿಂದ ನಮ್ಮೆಲ್ಲರಿಗೂ ಕೂಡ ಇವತ್ತು ಆಧ್ಯಾತ್ಮಿಕವಾದ ಒಂದು ವಿಜಯವೇ ದೊರಕ್ತಾ ಇದೆ ಶಂಕರಾಚಾರ್ಯರ ಅನುಗ್ರಹದಿಂದ. ಶಾರದಾಂಬೆಯ ಒಂದು ಸನ್ನಿಧಿಯಲ್ಲಿ ಈ ರೀತಿಯಾದಂತಹ ವಿಚಾರವನ್ನ ಮಾಡ್ತಾ ಇದ್ದೀವಿ. ಅದರೊಳಗೆ ಆಗಲೇ ನಾಗಪತಿ ಅವರು ಹೇಳಿದ್ರಲ್ಲ, ಬಹಳ ಹಿಂದೆ ನನ್ನ ವಿದ್ಯಾರ್ಥಿ ದಶೆಯಲ್ಲಿ, ಈಗ ನನಗೆ 83 ವರ್ಷ, ನನ್ನ ವಿದ್ಯಾರ್ಥಿ ದಶೆಯಲ್ಲಿ ನನಗೆ ಜ್ಞಾಪಿಸ್ಕೊಳ್ಳಿ, ಇನ್ 1960s ಅಂತ. ಆಗ ನಾನು ನಾಗಪತಿಯವರು ಇವರೆಲ್ಲ ಇಂಟರ್ ಕಾಲೇಜ್ ಡಿಬೇಟ್ ಇತ್ತು, ಆ ಡಿಬೇಟ್ ಇದೆ, ಅದೆಲ್ಲ ಒಟ್ಟಿಗೆ ಮಾತನಾಡ್ತಾ ಇದ್ದಿದ್ದು ಆಗಿನಿಂದ ಪರಿಚಯ. ಆಗಿರ್ತಕ್ಕಂಥವರು ಎಷ್ಟೋ ದಿವಸವಾದ ಮೇಲೆ, ಹತ್ತಾರು ವರ್ಷಗಳಾದ ಮೇಲೆ ಅವರು ಪ್ರವಾಸೋದ್ಯಮದ ಬಗೆಗೆ ಗ್ರಂಥವನ್ನು ಬರೆದಾಗ ಆಗ ಬಂದು ಅದರ ವಿಷಯದಲ್ಲಿ ನಾಲ್ಕು ಮಾತುಗಳನ್ನು ಅಭಿಪ್ರಾಯವನ್ನು ಬರ್ಕೊಡ್ಬೇಕು ಅಂತ ಕೇಳಿದ್ರು. ಮತ್ತೆ ಈಗ ಲೋಕಶಂಕರ ಎಂಬುವಂತ ಗ್ರಂಥವನ್ನು ಬರೆದಿದ್ದಾರೆ. We want that. ನಮಗೆ ಬೇಕಾಗಿರ್ತಕ್ಕಂಥದ್ದು ಕೈಲಾಸದಲ್ಲಿರ್ತಕ್ಕಂಥ ಶಂಕರನೋ, ಯಾವುದೋ ಆಧ್ಯಾತ್ಮಿಕ ಲೋಕದಲ್ಲಿರ್ತಕ್ಕಂಥ ಶಂಕರನೋ ಅಲ್ಲ, ನಮ್ಮ ಲೋಕದಲ್ಲಿ ನಮ್ಮ ಜೊತೆ ಒಳಗಿರ್ತಕ್ಕಂಥ ಶಂಕರ ಬೇಕಾಗಿದೆ. ಆ ರೀತಿಯಾಗಿರ್ತಕ್ಕಂಥ ಲೋಕಶಂಕರನನ್ನ ಲೋಕಕ್ಕೆ ಪರಿಚಯ ಮಾಡಿಕೊಂಡ ನಾಗೇಶ್ ಹೆಗಡೆಯವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.